ಸಿಲಿಕಾನ್ ಸಿಟಿಯ ಪ್ರೇಮಿಗಳ ನೆಚ್ಚಿನ ತಾಣ ಹಾಗೂ ವಾಯುವಿಹಾರಿಗಳ ಸ್ವರ್ಗ ಎಂದು ಕರೆಸಿಕೊಳ್ಳುವ ಲಾಲ್ಬಾಗ್ನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗಣರಾಜ್ಯೋತ್ಸವದ ಪ್ರಯುಕ್ತ ತೋಟಗಾರಿಕಾ ಇಲಾಖೆಯಿಂದ ರಾಜಧಾನಿ ಜನರಿಗೆ 215ನೇ ಫಲಪುಷ್ಪ ಪ್ರದರ್ಶನ ಏರ್ಪಡಿಸಲಾಗ್ತಿದ್ದು, ಹಾಗಾದರೆ ಈ ಬಾರಿಯ ಫ್ಲವರ್ ಶೋ ಯಾವ ರೀತಿ ಆಗಿದೆ, ಜೊತೆಗೆ ಯಾವ ಕಾನ್ಸೆಪ್ಟನ್ನು ಇಟ್ಕೊಂಡು ಈ ಫ್ಲವರ್ ಶೋವನ್ನು ನಡೆಸಲಾಗಿದೆ ಅನ್ನುವಂಥ ವರದಿ ನಿಮ್ಮ ಮುಂದೆ.
215ನೇ ಫಲಪುಷ್ಪ ಪ್ರದರ್ಶನಕ್ಕೆ ದಿನಗಣನೆ ಶುರು. ವಚನಕಾರರ ಕಾನ್ಸೆಪ್ಟ್ನಲ್ಲಿ ಫ್ಲವರ್ ಶೋಗೆ ತಯಾರಿ. ಜನವರಿ 18ರಿಂದ 28ರವರೆಗೆ ನಡೆಯುವ ಫ್ಲವರ್ ಶೋ ಪ್ರತಿ ವರ್ಷ ಸಸ್ಯಕಾಶಿ ಲಾಲ್ಬಾಗ್ನಲ್ಲಿ ಹೂವಿನ ಲೋಕ ಮೇಳೈಸುತ್ತೆ. ಕಳೆದ ಬಾರಿಯೂ ಫಲಪುಷ್ಪ ಪ್ರದರ್ಶನವನ್ನ ಅದ್ದೂರಿಯಾಗಿ ಆಚರಿಸಲಾಗಿದ್ದು ಜನಮನ್ನಣೆಯನ್ನ ಪಡೆದುಕೊಂಡಿತ್ತು. ಪ್ರತಿ ವರ್ಷದಂತೆ ಈ ವರ್ಷವೂ ಗಣರಾಜ್ಯೋತ್ಸವದ ಅಂಗವಾಗಿ 215ನೇ ಫಲಪುಷ್ಪ ಪ್ರದರ್ಶನವನ್ನ ಆಯೋಜನೆ ಮಾಡಲಾಗಿದ್ದು, ಈ ಕುರಿತು ಸುದ್ದಿಗೋಷ್ಠಿಯನ್ನ ಏರ್ಪಡಿಸಲಾಗಿತ್ತು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಲಾಲ್ಬಾಗ್ ತೋಟಗಾರಿಕೆ ಇಲಾಖೆ ನಿರ್ದೇಶಕ ರಮೇಶ್, ಜಂಟಿ ನಿರ್ದೇಶಕರಾದ ಜಗದೀಶ್, ಸರ್ಕಾರದ ಕಾರ್ಯದರ್ಶಿ ಶ್ಯಾಮಲಾ ಇಕ್ಬಾಲ್ ಸೇರಿದಂತೆ ಹಲವು ಅಧಿಕಾರಿಗಳು ಭಾಗಿಯಾಗಿದ್ದರು. ಇನ್ನು ಗಣರಾಜ್ಯೋತ್ಸವ ಅಂಗವಾಗಿ 215ನೇ ಫಲಪುಷ್ಪ ದಿನ ನಿಗದಿಯಾಗಿದ್ದು, ಜನವರಿ 18ರಿಂದ 28ರವರೆಗೆ ಒಟ್ಟು 11 ದಿನಗಳ ಕಾಲ ಫಲಪುಷ್ಪ ಪ್ರದರ್ಶನವನ್ನ ವಿಜೃಂಭಣೆಯಿಂದ ನಡೆಸುವುದಕ್ಕೆ ತೀರ್ಮಾನ ತೆಗೆದುಕೊಳ್ಳಲಾಗಿದೆ. ಈ ಬಾರಿ ಫ್ಲವರ್ ಶೋನಲ್ಲಿ ವಚನಕಾರ ಬಸವಣ್ಣ ಹಾಗೂ ವಚನ ಸಾಹಿತ್ಯ ಲೋಕವನ್ನ ಹೂಗಳಲ್ಲಿ ಅನಾವರಣಗೊಳಿಸುವುದಕ್ಕೆ ತೀರ್ಮಾನಿಸಲಾಗಿದ್ದು, ಅನುಭವ ಮಂಟಪ ನಿರ್ಮಾಣವಾಗ್ತಿರುವ ಪರಿಯಂತೂ ನಿಜಕ್ಕೂ ಮೂಕ ವಿಸ್ಮಯಗೊಳಿಸುತ್ತೆ. ಇನ್ನು ವಿಶೇಷವಾಗಿ ಚೆನ್ನೈ, ಕೋಲ್ಕತ್ತಾ, ಪುಣೆ ಸೇರಿದಂತೆ ವಿವಿಧ ರಾಜ್ಯ ಹಾಗೂ ವಿವಿಧ ದೇಶಗಳಿಂದ ಹೂಗಳ ಗಿಡಗಳನ್ನು ತರಿಸಿಕೊಳ್ಳಲಾಗಿದ್ದು, ಸಸ್ಯಕಾಶಿ ಲಾಲ್ಬಾಗ್ನಲ್ಲಿ ಬೆಳೆದ ವಿವಿಧ ಹೂಗಳನ್ನು ಬಳಸಿ ಸುಮಾರು 2.85 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಬಾರಿಯ ಫ್ಲವರ್ ಶೋ ನಡೆಸುವುದಕ್ಕೆ ತೀರ್ಮಾನಿಸಲಾಗಿದೆ. ಇನ್ನು ಈ ಫಲಪುಷ್ಪ ಪ್ರದರ್ಶನದ ವೀಕ್ಷಣೆಗೆ ಬರುವವರಿಗೆ ಸಾಮಾನ್ಯ ದಿನಗಳಲ್ಲಿ 80 ರೂಪಾಯಿ ಟಿಕೆಟ್ ದರ, ರಜೆ ದಿನಗಳಲ್ಲಿ 100 ರೂಪಾಯಿ ಟಿಕೆಟ್ ದರ ನಿಗದಿ ಮಾಡಲಾಗಿದ್ದು, ಶಾಲಾ ಮಕ್ಕಳು ಸಮವಸ್ತ್ರ ಧರಿಸಿ ಬಂದ್ರೆ ಉಚಿತ ಪ್ರವೇಶಕ್ಕೆ ಅವಕಾಶ ಕಲ್ಪಿಸಲಾಗಿದೆ.
ಪ್ರದರ್ಶನದ ವೇಳೆಯಲ್ಲಿ ರೆಡಿಯಾಗಿರೋದಕ್ಕೆ ತಿಳಿಸಿದ್ವಿ. ಎಲ್ಲ ಕ್ರಮಗಳನ್ನು ಕೂಡ ನಾವು ಕೈಗೊಂಡಿದ್ದೀವಿ. ಮೊದಲು ಹೇಗೆ ಈ ಫಲಪುಷ್ಪ ಪ್ರದರ್ಶನಕ್ಕೆ ಶಾಲಾ ಮಕ್ಕಳಿಗೆ ಯಾರು ಈ ಯೂನಿಫಾರ್ಮ್ ಸಮವಸ್ತ್ರವನ್ನು ಧರಿಸಿ ಬರ್ತಾರೆ, ಅವರಿಗೆ ಫ್ರೀಯಾಗಿ ಬಂದು ಅವರು ಇಡೀ ಫಲಪುಷ್ಪ ಪ್ರದರ್ಶನವನ್ನು ನೋಡೋದಕ್ಕೆ ಅವಕಾಶವನ್ನು ಕಲ್ಪಿಸಿದ್ದೀವಿ. ಮೊದಲನೇ ರೀತಿಯಲ್ಲೇ ಎಂಟ್ರಿ ಫೀ ಲಾಸ್ಟ್ ಇಯರ್ ನಾವು ಹೇಗೆ ಮಾಡಿದ್ವಿ ಅದೇ ರೀತಿ ಎಂಟ್ರಿ ಫೀಸ್. ಬಟ್ ರಜಾ ದಿನದಲ್ಲಿ ಲಾಸ್ಟ್ ಇಯರ್ ತಮಗೆ ಗೊತ್ತಿರಬೇಕು, ಆಗಸ್ಟಲ್ಲಿ ಸುಮಾರು 12 ಲಕ್ಷ ಜನರು ಬಂದರು. ಒಂದೇ ಒಂದು ದಿನದಲ್ಲಿ ಸುಮಾರು I think it has crossed Record visitors 1.5 lakh cross ಆಯಿತು ಒಂದು ದಿನದಲ್ಲಿ. ಸೊ ಅಷ್ಟು ಜನರು ಬರೋದ್ರಿಂದ ರಜಾ ದಿನದಲ್ಲಿ 100 ರೂಪಾಯಿನ ಫಿಕ್ಸ್ ಮಾಡಿದ್ದೀವಿ, ಬಾಕಿ ದಿನದಲ್ಲಿ 80 ರೂಪಾಯಿನೇ ಫಿಕ್ಸ್ ಮಾಡಿದ್ದೀವಿ.
ಒಟ್ಟಿನಲ್ಲಿ ಫಲಪುಷ್ಪ ಪ್ರದರ್ಶನದ ತಯಾರಿ ಅದ್ದೂರಿಯಾಗಿ ಸಾಗಿ ಬಂದಿದ್ದು, ಹೂವಿನ ಸೌಂದರ್ಯ ನೋಡಿ ಕಣ್ಣು ತುಂಬಿಕೊಳ್ಳುವುದಕ್ಕೆ ಕಾತರದಿಂದ ಜನ ಕಾಯ್ತಿರುವುದಂತೂ ನಿಜ. Bhavya Sunil, Zee Kannada News, Bengaluru.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.